ದೇವರಿಗೆ ಸ್ತೋತ್ರವಾಗಲಿ. ದೇವರ ಪ್ರಿಯ ಮಕ್ಕಳೇ, ಬನ್ನಿರಿ ಪ್ರೇರೆ, ನಮಗೆ ಮಾರ್ಗವನ್ನು ತೋರಿಸುವ, ಸಮಗ್ರ ಸತ್ಯಕ್ಕೆ ನಡೆಸುವ, ಸಮೃದ್ಧಿ ಜೀವದಿಂದ ತುಂಬಿಸುವ ದೇವರ ವಾಕ್ಯವನ್ನು, ಯೇಸು ಕ್ರಿಸ್ತನನ್ನು, ತಂದೆ ದೇವರ ಪ್ರತಿರೂಪನಾದ ಯೇಸುವನ್ನು, ಆತ್ಮಸ್ವರೂಪ ದೇವರನ್ನು ನಾವಿಂದು ಧ್ಯಾನಿಸೋಣ ಪ್ರೇರೆ. ಅದಕ್ಕೆ ಪ್ರತಿಯಾಗಿ ನಾವು ಆತ್ಮಕ್ಕೆ ವಿಶ್ರಾಂತಿ, ದೇಹಕ್ಕೆ ಆರೋಗ್ಯ, ಮನಸ್ಸಿಗೆ ಚೈತನ್ಯವನ್ನು ಹೊಂದಿ ದೇವರಲ್ಲಿ ಆನಂದಿಸಲು ಪ್ರಯತ್ನಿಸೋಣ ಪ್ರೇರೆ, ಸಫಲರಾಗೋಣ. ಬನ್ನಿರಿ ಪ್ರೇರೆ, ಈ ದಿನ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ಮುಂಜಾನೆಯಲ್ಲಿ ದೇವರೊಂದಿಗೆ, ಮುಂಜಾನೆಯಲ್ಲಿ ದೇವರೊಂದಿಗೆ ಅಥವಾ 1 ಗಂಟೆ ಹೇಗೆ ಪ್ರಾರ್ಥಿಸುವುದು, ಮುಂಜಾನೆ ದೇವರಲ್ಲಿ 1 ಗಂಟೆ ಹೇಗೆ ಪ್ರಾರ್ಥಿಸುವುದು, ಈ ಅಂಶದ ಕುರಿತು ನಾವು ಕ್ಲುಪ್ತವಾಗಿ ಸನ್ನಿವೇಶಗಳ ಮೂಲಕ ಧ್ಯಾನಿಸೋಣ ಪ್ರೇರೆ. ದೇವರ ಸಹಾಯ ಬೇಡಿಕೊಂಡು ಪ್ರಾರ್ಥನೆ ಮೂಲಕ ಪ್ರವೇಶವಾಗೋಣ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತನಾದ ದೇವರೇ, ಪರಿಶುದ್ಧನೇ, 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 ನನ್ನ ಸನ್ನಿಧಿ ನಿನಗೆ ಸಾಕು, ನನ್ನ ಕೃಪೆ ನಿನಗೆ ಸಾಕು, ನನ್ನಲ್ಲಿರುವ ಶಾಂತಿ ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವ ಬೆಳಕನ್ನು ಕೊಡುತ್ತೇನೆ ಎಂದು ಹೇಳಿದ ಯೇಸಪ್ಪ, ನಿಮ್ಮನ್ನು ವಿಶ್ವಾಸಿಸುವ ಎಲ್ಲ ಮಕ್ಕಳಿಗಾಗಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ ತಂದೆ. ದೇವ, ನಿಮ್ಮನ್ನು ವಿಶ್ವಾಸಿಸುತ್ತಿರುವ ಪ್ರತಿಯೊಬ್ಬ ಮಗ ಮಗಳು ಪ್ರಾರ್ಥನೆಯಲ್ಲಿ ಎಡಬಿಡದೆ ನಿಮ್ಮ ಸನ್ನಿಧಿಯಲ್ಲಿ ಕಾದುಕೊಂಡಿರುವಂತೆ, ಮಾರ್ತಳ ತಂಗಿಯಾದ ಮರಿಯಳಂತೆ ನಿಮ್ಮ ಪಾದತಳದಲ್ಲಿ ಕೂತುಕೊಂಡು ನಿಮ್ಮ ವಾಕ್ಯವನ್ನು ಆಲಿಸುವಂತೆ, ಮತ್ತು ಅವಶ್ಯವಾದದ್ದು ಒಂದೇ, ಅದನ್ನು ಮರಿಯಳು ಆರಿಸಿಕೊಂಡಿದ್ದಾಳೆ, ಉತ್ತಮ ಭಾಗ, ಅದನ್ನು ಆಕೆಯ ಕಡೆಯಿಂದ ಕಸಿದುಕೊಳ್ಳಲಾಗುವುದಿಲ್ಲ ಎನ್ನುವ ಆಶೀರ್ವಾದದಂತೆ ನಾವು ಕೂಡ ಅವಶ್ಯವಾದ ಒಂದನ್ನೇ ಆರಿಸಿಕೊಳ್ಳುವಂತೆ ನಮ್ಮ ಜೀವನದಲ್ಲಿ ಅದು ಯಾವತ್ತಿಗೂ ಯಾರಿಂದಲೂ ತೆಗೆಯಲ್ಪಡದಂತೆ ಆಶೀರ್ವದಿಸಿದ್ರಿ ಯೇಸುವೆ. ಪ್ರಭುವೇ, ನಿಮ್ಮಿಂದ ದೂರವಾಗಿರುವ ಎಲ್ಲ ಮಕ್ಕಳನ್ನು ಜ್ಞಾಪಿಸಿಕೊಳ್ಳಿರಿ. ನಿಮ್ಮನ್ನು ಅರಿಯದೇ ಇರುವ ಎಲ್ಲ ಮಕ್ಕಳಿಗೆ ನಿಮ್ಮ ಸುವಾರ್ತೆ ಪ್ರಕಾಶ, ದೇವರ ಬಲ ಸ್ವರೂಪವಾಗಿರುವ ಸುವಾರ್ತೆ ಪ್ರಕಾಶ, ನಿಮ್ಮ ಜನನ, ಜೀವನ, ಬೋಧನೆ, ಸಾಧನೆ, ಮರಣ, ಪುನರುತ್ಥಾನ, ಪುನರಾಗಮನದ ಬಗ್ಗೆ ಸಾರಲು ಅನೇಕರನ್ನು ದರ್ಶಿಸಿರಿ ಯೇಸುವೆ. ಬೆಳೆ ಹೇರಳವಾಗಿದೆ, ಕೊಯ್ಲುಗಾರರು ವಿರಳ. ಆದುದರಿಂದ ಬೆಳೆಯ ಯಜಮಾನನನ್ನು ಬೇಡಿಕೊಳ್ಳಿರಿ, ಕೊಯ್ಲಿಗಾಗಿ ಆಳುಗಳನ್ನು ಕಳುಹಿಸುವಂತೆ ಎಂದು ಹೇಳಿದ್ದೀರಿ ಯೇಸಪ್ಪ ನಿಮ್ಮ ಶಿಷ್ಯರಿಗೆ. ಹೌದು ಸ್ವಾಮಿ, ಬೆಳೆ ಹೇರಳವಾಗಿದೆ, ಕೊಯ್ಲುಗಾರರು ವಿರಳ. ಬೆಳೆಯ ಕೊಯ್ಲಿಗಾಗಿ ಯಜಮಾನನೇ, ತಂದೆ ದೇವರೇ, ನಿಮ್ಮ ಆಳುಗಳನ್ನು ಕಳುಹಿಸಿರಿ, ನಿಮ್ಮ ನಂಬಿಗಸ್ತ ಸೇವಕರನ್ನು ಎಬ್ಬಿಸಿರಿ, ಅಪನಂಬಿಗಸ್ತರನ್ನು ನೀವು ಖಂಡಿಸಿರಿ, ಸರಿಯಾದ ಮಾರ್ಗಕ್ಕೆ ತನ್ನಿರಿ ಎಂದು ಬೇಡುತ್ತೇವೆ ತಂದೆ. ಪ್ರಭುವೇ, ವಾಕ್ಯವನ್ನು ಆಲಿಸಲಿರುವಾಗ ಹೇಳುವ ನನ್ನನ್ನು, ಕೇಳುವ ನಿಮ್ಮ ಮಕ್ಕಳನ್ನು ನಿಮ್ಮ ಪವಿತ್ರ ಆತ್ಮನ ಸಹಾಯದಿಂದ, ನಿಮ್ಮ ಪವಿತ್ರ ವಾಕ್ಯದ ಶಕ್ತಿಯಿಂದ, ನಿಮ್ಮ ಪುನರುತ್ಥಾನದ ಶಕ್ತಿಯಿಂದ ನಮ್ಮೆಲ್ಲರನ್ನು ತುಂಬಬೇಕೆಂದು ರಾಜಾದಿರಾಜನು ಪ್ರಭುಗಳ ಪ್ರಭುವಾದ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ ಪರಿಶುದ್ಧನೇ, ಆಮೇನ್, ಆಮೇನ್. Thank you Jesus, praise to Jesus. ಬನ್ನಿರಿ ಪ್ರೇರೆ, ಮುಂಜಾನೆಯಲ್ಲಿ ದೇವರೊಂದಿಗೆ ಒಂದು ಗಳಿಗೆಯ ಕಾಲ. ಹೇಗೆ 1 ಗಂಟೆ ಅಥವಾ ಒಂದು ಗಳಿಗೆ ಕಾಲ ಮುಂಜಾನೆ ನಾವು ದೇವರೊಂದಿಗೆ ಕಳೆಯುವುದು, ಇದರ ಭಾಗದಲ್ಲಿ ನಾವು ಧ್ಯಾನಿಸುವುದಾದರೆ ಪ್ರೇರೆ, ಪವಿತ್ರ ಗ್ರಂಥ ಭಾಗ ಪವಿತ್ರ ಬೈಬಲ್ನಲ್ಲಿ ಓದುವುದಾದರೆ ಮಾರ್ಕನ ಸುವಾರ್ತೆ 1ನೇ ಅಧ್ಯಾಯ 35ನೇ ವಾಕ್ಯ, Gospel Mark chapter 1 verse 35 word. ಇಲ್ಲಿ ನೋಡುವುದಾದರೆ, ಮುಂಜಾನೆ ಇನ್ನು ಮಬ್ಬಿರುವಾಗ ಆತನು ಎದ್ದು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದನು. ಹೌದು ಪ್ರೇರೆ, ಪ್ರಭು ಮುಂಜಾನೆ ಎದ್ದು ಇನ್ನೂ ಮಬ್ಬಿರುವಾಗಲೇ ಅಡವಿಯ ಸ್ಥಳಕ್ಕೆ ಹೋಗಿ ಪ್ರಾರ್ಥಿಸುತ್ತಿದ್ದನು. ಒಂದು ಜವಾಬ್ದಾರಿಯುಳ್ಳ ಕೆಲಸದಲ್ಲಿದ್ದ ಒಬ್ಬ ವ್ಯಕ್ತಿಯನ್ನು ಕುರಿತು ಧ್ಯಾನಿಸೋಣ ಪ್ರೇರೆ. ಒಬ್ಬ ಜವಾಬ್ದಾರಿಯುಳ್ಳ ಕೆಲಸದಲ್ಲಿದ್ದ ಒಬ್ಬ ತಂದೆಯವರು ನನಗೆ ಗೊತ್ತು. ಯೇಸು ಕ್ರಿಸ್ತನಿಗೆಂದು ಸಾಕ್ಷಿಯಾದ ಜೀವಿತವನ್ನು ಅವರು ನಡೆಸುತ್ತಿದ್ದರು ಮತ್ತು ಒಂದು ದಿನ ಅವರೊಂದಿಗೆ ಪ್ರಯಾಣ ಮಾಡುವ ಸಂದರ್ಭ ನನಗೆ ದೊರಕಿತು. ಆಗ ಅವರ ಆತ್ಮಿಕ ಜೀವನದ ಬಗ್ಗೆ ವಿಚಾರಿಸಲು ತೊಡಗಿದೆ. ಆಗ ಅವರು ಮುಂಜಾನೆಯಲ್ಲಿ 3 ಗಂಟೆ ಅಥವಾ 4 ಗಂಟೆಯಲ್ಲಿ ದೇವರು ನನ್ನನ್ನು ಎಬ್ಬಿಸುತ್ತಾನೆ ಎಂದು ಹೇಳಿದರು. ಆ ಮುಂಜಾನೆಯ ಸಮಯದಲ್ಲಿ ಹೆಚ್ಚು ಕಡಿಮೆ 1 ಗಂಟೆ ಕಾಲವಾದರೂ ನಾನು ಪ್ರಾರ್ಥಿಸುತ್ತೇನೆ ಎಂದರು. ಹಾಗೂ 1 ಗಂಟೆಯ ಕಾಲ ಏನು ಪ್ರಾರ್ಥಿಸುವಿರಿ ಎಂದು ಕೇಳಿದೆ. ಅವರು ಭಾರತ ದೇಶದ ರಕ್ಷಣೆಗಾಗಿ ಪ್ರಾರ್ಥಿಸುವೆ, ನನಗೆ ಗೊತ್ತಿರುವ ದೇವರ ಸೇವಕರಿಗಾಗಿ ಪ್ರಾರ್ಥಿಸುವೆ ಹಾಗೂ ಸೇವೆಗಳಿಗಾಗಿ ಪ್ರಾರ್ಥಿಸುವೆ ಮತ್ತು ನಿಮಗಾಗಿಯೂ ಸಹ ಪ್ರಾರ್ಥಿಸುವೆ ಎಂದು ಹೇಳಿದರು. ಹಾಗೂ ಕೊನೆಯದಾಗಿ ನನ್ನ ಕುಟುಂಬಕ್ಕಾಗಿ ಪ್ರಾರ್ಥಿಸುವೆ. ಹೀಗೆ ನಾನು ಪ್ರಾರ್ಥಿಸುವಾಗ ಮುಂಬರಲಿರುವ ಕಾರ್ಯಗಳನ್ನು ದೇವರು ನನಗೆ ಪ್ರಕಟಿಸುವನು. ನನ್ನ ಕುಟುಂಬದಲ್ಲಿ ಇನ್ನು ಮುಂದೆ ನಡೆಯುವ ಕಾರ್ಯಗಳನ್ನು ಸಹ ದೇವರು ನನಗೆ ಪ್ರಕಟಿಸುತ್ತಾನೆ ಎಂದು ಹರ್ಷದಿಂದ ಹೇಳಿದರು. ಹೌದು ಪ್ರಿಯರೇ, ಪ್ರಾರ್ಥನಾ ಸಮಯ ಒಂದು ಮನೋಹರವಾದ ಸಮಯ. ಇದರೊಂದಿಗೆ ಮತ್ತು ಅವರು ಬೆಳಗ್ಗೆ 7:30ರಷ್ಟರಲ್ಲಿ ಕಚೇರಿಯಲ್ಲಿ ಇರಬೇಕು. ಮುಂಜಾನೆ ಪ್ರಾರ್ಥನೆಯಲ್ಲದೆ ಸಂಜೆಯಲ್ಲಿ ಕೆಲಸ ಮುಗಿದ ನಂತರವೂ ನಿತ್ಯವೂ ದೇವರ ಮಕ್ಕಳೊಂದಿಗೆ ಸೇರಿ ಪ್ರಾರ್ಥಿಸುವುದು ಉಂಟು ಎಂದು ಹೇಳಿದರು. ಇವರು ಕರ್ತನಲ್ಲಿ, ಯೇಸುವಿನಲ್ಲಿ, ತಂದೆ ದೇವರಲ್ಲಿ, ಪರಿಶುದ್ಧಾತ್ಮನಲ್ಲಿ ಯಾವಾಗಲೂ ಸಂತೋಷವಾಗಿರುವುದನ್ನು ಮತ್ತು ದೇವರಿಂದ ಉನ್ನತ ಸ್ಥಿತಿಯಲ್ಲಿರುವುದನ್ನು ಕಂಡು ನಾನು ಆತನನ್ನು ಕೊಂಡಾಡಿದೆ. ಹೌದು ಪ್ರಿಯರೇ, ಮತ್ತು ನನಗೆ ತಿಳಿದಿರುವ ಕಾಲೇಜಿನಲ್ಲಿ ಓದುವಂತಹ ಒಬ್ಬ ಹುಡುಗನಿದ್ದಾನೆ. ಅವನು ಕಾಲೇಜಿಗೆ ಹೋಗುವ ದಿನಗಳಲ್ಲಿಯೂ ಮುಂಜಾನೆಯಲ್ಲಿ ಎದ್ದು ದೇವರ ಸಮೂಹದಲ್ಲಿ ಸನ್ನಿಧಿಯಲ್ಲಿ ಮೊಣಕಾಲೂರಿ ನಿಲ್ಲುತ್ತಾನೆ, ಪ್ರಾರ್ಥಿಸುತ್ತಾನೆ. ಆ ದಿನದಲ್ಲಿ ದೇವರು ಅವನಿಗೆ ಒಂದು ವಾಗ್ದಾನವನ್ನು ಕೊಡುವವರೆಗೂ ಪ್ರಾರ್ಥಿಸುತ್ತಲೇ ಇರುವನು. ಮತ್ತು ದೇವರಾತ್ಮನ ಶಬ್ದವನ್ನು ಕೇಳಿದ ನಂತರವೇ ಮೊಣಕಾಲನ್ನು ಬಿಟ್ಟು ಮೇಲೆ ಏಳುವನು. ಯೌವನ ಪ್ರಾಯದಲ್ಲೇ ಅವನು ದೇವರಿಗಾಗಿ ಪ್ರಜ್ವಲಿಸಿದನು. ಅದು ಪ್ರೇರ. ಮತ್ತೊಮ್ಮೆ ಒಂದು ಕುಟುಂಬದಲ್ಲಿ ಶಾಲೆಯಲ್ಲಿ ಓದುತ್ತಿರುವಂತಹ ಸುಮಾರು 13 ವರ್ಷದ ಒಂದು ಚಿಕ್ಕ ಹುಡುಗಿಯನ್ನು ಭೇಟಿ ಮಾಡಿದೆ. ಅವಳಿಗಾಗಿ ನಾನು ಪ್ರಾರ್ಥಿಸಲು ನನ್ನ ಕೈಗಳನ್ನು ಆಕೆಯ ಮೇಲಿಟ್ಟೆನು. ಆಗ ಒಂದು ವಿಶೇಷವಾದ ಅಭಿಷೇಕವು ನನ್ನ ಮೇಲೆ ಇಳಿದು ಬಂದಿತು. ಆಗ ಪರಿಶುದ್ಧಾತ್ಮ ದೇವರು ಆ ಹುಡುಗಿಯ ಬಗ್ಗೆ ನನ್ನೊಟ್ಟಿಗೆ ಮಾತನಾಡಲು ಪ್ರಾರಂಭಿಸಿದನು. ಇದು ಒಂದು ಉತ್ತಮ ದೇವಸೇವಕನ ಒಂದು ಅನುಭವ ಪ್ರೇರೆ. ಇದು ನಂದಲ್ಲ, ಉತ್ತಮ ದೇವಸೇವಕನು ಆತ ತನ್ನ ಜೀವನದಲ್ಲಿ ನಡೆದದ ಬಗ್ಗೆ ಬರೆದಿದ್ದಾನೆ. ಅದನ್ನು ನಾನು ಓದಿ ತಿಳಿಸಲು ಪ್ರಯತ್ನಿಸ್ತಿದ್ದೇನೆ. Thank you. ಹೀಗೆ ಆ ಹುಡುಗಿಯ ಮೇಲೆ ಕೈಯಿಟ್ಟು ಪ್ರಾರ್ಥಿಸಲು ಒಂದು ವಿಶೇಷವಾದ ಅಭಿಷೇಕವು ನನ್ನ ಮೇಲೆ ಇಳಿದು ಬಂದಿತ್ತು. ಆತ್ಮನು ಆ ಹುಡುಗಿಯ ಬಗ್ಗೆ ನನ್ನೊಟ್ಟಿಗೆ ಮಾತನಾಡಲು ಪ್ರಾರಂಭಿಸಿದನು. ಏನೆಂದು? ಇವಳು ನನ್ನ ಮಗಳು, ನಾನು ಇವಳೊಂದಿಗೆ ಮಾತನಾಡುತ್ತೇನೆ ಎಂದು ಅವಳ ಬಗ್ಗೆ ದೇವರು ಸಾಕ್ಷಿ ಕೊಟ್ಟನು. ಪ್ರಾರ್ಥನೆ ಮುಗಿದ ನಂತರ ನಾನು ಅವಳನ್ನು ಕರೆದು ಮಾತನಾಡಲು ತೊಡಗಿದೆನು. ದೇವರು ನಿನ್ನೊಟ್ಟಿಗೆ ಮಾತನಾಡುವುದು ಉಂಟಲ್ಲವೇ ಎಂದು ಕೇಳಿದೆನು. ಕೇಳಿದ ತಕ್ಷಣ ಅವಳು ಅವಳ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಹರಿಯುತ್ತಾ ಹೌದು ಎಂದು ತಲೆ ಆಡಿಸಿದಳು. ದೇವರು ನಿನ್ನೊಟ್ಟಿಗೆ ಏನು ಮಾತನಾಡುವರು, ಹೇಗೆ ಮಾತನಾಡುವರು ಎಂದು ಕೇಳಿದೆ. ನಾನು ಮುಂಜಾನೆಯಲ್ಲಿ ಎದ್ದು ಕರ್ತನಾದ ದೇವರನ್ನು ಸ್ತುತಿಸುವೆನು. ಹೀಗೆ ಸ್ತುತಿಸುತ್ತಾ ಸ್ತುತಿಸುತ್ತಾ ಆತನ ಪ್ರಸನ್ನತೆಯು ನನ್ನ ಕೋಣೆಯನ್ನು ಆವರಿಸಿಕೊಳ್ಳುವುದು. ಆಗ ಯೇಸು ಕ್ರಿಸ್ತನು ಬಂದು ನನ್ನ ಬಳಿ ನಿಂತುಕೊಳ್ಳುತ್ತಾನೆ ಮತ್ತು, ಮಗಳೇ, ಭಾರತದಲ್ಲಿ ಇರುವ ಕುಡುಕರ ರಕ್ಷಣೆಗಾಗಿ ಪ್ರಾರ್ಥಿಸು ಎನ್ನುವನು. ನಾನು ಕಣ್ಣೀರಿನಿಂದ ಪ್ರಾರ್ಥಿಸುವೆನು. ಈ ಪಟ್ಟಣದಲ್ಲಿರುವ ಯವನಸ್ಥರ ರಕ್ಷಣೆಗಾಗಿ ಪ್ರಾರ್ಥಿಸು ಎನ್ನುವನು ಯೇಸು. ಆಗ ಅದಕ್ಕಾಗಿಯೂ ಪ್ರಾರ್ಥಿಸುವೆ, ಆತನು ಹೇಳುವ ಕಾರ್ಯಗಳಿಗಾಗಿ ನಾನು ಪ್ರಾರ್ಥಿಸುವೆನು ಎಂದು ಹೇಳಿದಳು. ಅದು ಪ್ರೇರೆ. ನನ್ನನ್ನು ಪ್ರೀತಿಸುವವರನ್ನು ನಾನು ಪ್ರೀತಿಸುತ್ತೇನೆ, ಆತುರದಿಂದ ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು. ಜ್ಞಾನೋಕ್ತಿ ಗ್ರಂಥ 8ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ದೇವರ ವಾಕ್ಯ ಎಷ್ಟು ನಿಜವಾಗಿದೆ ನೋಡಿರಿ ಪ್ರಿಯರೇ. ದೇವರ ಮಕ್ಕಳು ಪ್ರತಿದಿನವೂ ಮುಂಜಾನೆಯಲ್ಲಿ ಎದ್ದು ಆತನ ಪಾದದಲ್ಲಿ ಕಾಯ್ದಿರಬೇಕು ಎನ್ನುವ ಅರ್ಥ. ಒಂದು ಗಳಿಗೆಯಾದರೂ ನನ್ನ ಸಂಗಡ ಎಚ್ಚರವಾಗಿರಲಾರಿರ? ಶೋಧನೆಗೊಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಲಾರಿರ? ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂದು ಯೇಸು ಕ್ರಿಸ್ತನೇ ಹೇಳಿದ್ದಾನೆ ಪ್ರಿಯರೇ. ಮತ್ತಾಯನ ಸುವಾರ್ತೆ 26ನೇ ಅಧ್ಯಾಯ 26ನೇ ಅಧ್ಯಾಯ 40ನೇ ವಾಕ್ಯ 41ನೇ ವಾಕ್ಯದಲ್ಲಿ ಓದುತ್ತೇವೆ. ಮತ್ತು CT stud ಎಂಬ ಒಬ್ಬ ಯುವಕ ರಕ್ಷಣೆ ಹೊಂದಿದನು. ಅವನು ಒಂದು ಕಾಲೇಜಿನ ಹಾಸ್ಟೆಲ್ನಲ್ಲಿದ್ದು ಓದುತ್ತಿದ್ದನು. ಅಲ್ಲಿಂದ ತನ್ನ ತಾಯಿಗೆ ಕಾಗದ ಹಾಕುವಾಗ ಒಂದು ಸಲ ಹೀಗೆ ಬರೆದಿದ್ದನು, ಏನೆಂದರೆ, ಅಮ್ಮ, ಮುಂಜಾನೆಯಲ್ಲಿ ಒಂದು ಗಳಿಗೆಯ ಕಾಲ ದೇವರ ಪಾದದಲ್ಲಿ ಕಾಯ್ದು ಪ್ರಾರ್ಥಿಸುವೆನು. ಎಂದಾದರೂ ಒಂದು ದಿನ ಒಂದು ಗಂಟೆಯ ಕಾಲ ಪ್ರಾರ್ಥಿಸಲಿಲ್ಲವೆಂದರೆ ಆ ದಿನವಿಡೀ ಕೂದಲು ಕತ್ತರಿಸಿದ ಸಂಸೋನನ ಹಾಗೆ ಶಕ್ತಿಯನ್ನು ಕಳೆದುಕೊಂಡವನಾಗಿ ಬಿಡುತ್ತೇನೆ ಎಂದಿದ್ದನು ಆ ಪತ್ರದಲ್ಲಿ. ಹೌದು ಪ್ರಿಯರೇ, ನಮ್ಮ ಜೀವಿತದಲ್ಲೂ ಇದು ಎಷ್ಟು ನಿಜವಾಗಿದೆ ಅಲ್ಲವೇ? ನೀವು ರಕ್ಷಣೆ ಹೊಂದಿರಬಹುದು, ಪರಿಶುದ್ಧಾತ್ಮನ ಅಭಿಷೇಕವನ್ನು ಹೊಂದಿರಬಹುದು, ದೇವರ ಸೇವೆಯನ್ನೂ ಮಾಡುತ್ತಿರಬಹುದು. ಆದರೂ ಕಡಿಮೆ ಪಕ್ಷ ಒಂದು ಗಂಟೆ ಕಾಲವಾದರೂ ಪ್ರಾರ್ಥಿಸಲಿಲ್ಲವೆಂದರೆ ನೀವು ಬಲಹೀನವಾದ ವಿಶ್ವಾಸಿಯೇ ಹೌದು. ಒಬ್ಬ ವಿಶ್ವಾಸಿಯು ಹೆಚ್ಚು ಕಡಿಮೆ ಒಂದು ಗಂಟೆಯಾದರೂ ದೇವರ ಪಾದದಲ್ಲಿ ಒಂಟಿಯಾಗಿದ್ದು ಪ್ರಾರ್ಥಿಸಬೇಕಾಗಿದೆ. ಇಲ್ಲವಾದರೆ ಜಯವುಳ್ಳ ಕ್ರೈಸ್ತ ಜೀವನವನ್ನು ನಡೆಸುವುದು ಅಸಾಧ್ಯ. ಒಬ್ಬ ದೇವಸೇವಕರು ಸುಮಾರು 3 ಗಂಟೆ ಕಾಲವಾದರೂ ಏಕಾಂತವಾಗಿದ್ದು ಪ್ರಾರ್ಥಿಸಲೇಬೇಕು. ಇಲ್ಲವಾದರೆ ಜಯವುಳ್ಳ ಸೇವೆಯನ್ನು ಮಾಡುವುದು ಅವರಿಂದ ಅಸಾಧ್ಯವಾಗಿರುತ್ತದೆ ಪ್ರಿಯರೇ. ಮತ್ತು ದೇವರ ಪಾದದಲ್ಲಿ ಕಾಯ್ದಿರಬೇಕು. ಕಾಯ್ದಿದ್ದು ಆಗ ಹೊಸ ಕೃಪೆಗಳನ್ನು, ಹೊಸ ಬಲವನ್ನು ಹೊಂದಿಕೊಳ್ಳುವಿರಿ. ನಂತರ ಜಯ ಹೊಂದಿದವರಾಗಿ ಮುಂದಕ್ಕೆ ಆತ್ಮಿಕ ಜೀವನದಲ್ಲಿ ಸಾಗುವಿರಿ ಎನ್ನುವ ಸತ್ಯ. ಮತ್ತು ಮುಂಜಾನೆಯಲ್ಲಿ ನಾವು ದೇವರೊಂದಿಗೆ ಒಂದು ಗಳಿಗೆ ಕಾಲ ಅಂಶ ಧ್ಯಾನದಲ್ಲಿ ನೋಡುವುದಾದರೆ, ಮುಂಜಾನೆಯಲ್ಲಿ ಏತಕ್ಕೆ ಪ್ರಾರ್ಥಿಸಬೇಕು? ಮುಂಜಾನೆಯಲ್ಲಿ ಏತಕ್ಕೆ ಪ್ರಾರ್ಥಿಸಬೇಕು? ಮುಂಜಾನೆಯಲ್ಲಿ ಪ್ರಾರ್ಥಿಸಿದರೆ ಮಾತ್ರವೇ ದೇವರು ಪ್ರಾರ್ಥನೆಯನ್ನು ಕೇಳುತ್ತಾನ? ಬೇರೆ ಸಮಯದಲ್ಲಿ ಪ್ರಾರ್ಥಿಸಿದರೆ ಕೇಳುವುದಿಲ್ಲವಾ? ಯಾವ ಸಮಯದಲ್ಲಿ ಪ್ರಾರ್ಥಿಸಿದರೂ ಕರ್ತನಾದ ದೇವರು ಯೇಸು ತಂದೆ ಪರಿಶುದ್ಧಾತ್ಮನು ಕೇಳುತ್ತಾನೆ. ಆದರೂ ಪ್ರಪಂಚವು ಏಳುವುದಕ್ಕೆ ಮುನ್ನ ದೇವರ ಮಕ್ಕಳೆದ್ದು ನಮ್ಮ ದೇವರಾದ ಪ್ರಿಯನ ಯೇಸುವಿನ ಪಾದದಲ್ಲಿ ಕಾಯ್ದಿರುವುದು ಸರಿಯಾದ ಸಮಯ ಪ್ರೇರೆ. ಮತ್ತು ಮುಂಜಾನೆ ವೇಳೆಯು ನಮ್ಮ ಮನಸ್ಸು ಲೋಕದ ಭಾರಗಳಿಗೆ, ಕಳವಳಗಳಿಗೆ ಒಳಗಾಗದಂತೆ ನಿರ್ಮಲತೆಯಿಂದಿರುವ ಸಮಯ. ಮತ್ತು ಲೋಕದ ಚಿಂತೆಗಳು, ಸಮಸ್ಯೆಗಳು ಮುತ್ತಿಕೊಳ್ಳುವುದಕ್ಕೆ ಮುಂಚಿತವಾಗಿ ಬೆಳಗಿನ ಸಮಯದಲ್ಲಿ ನಮ್ಮ ಹೃದಯಗಳು ನಿರ್ಮಲತೆಯಿಂದಿರುವವು. ಆದ ಕಾರಣ ಆ ಸಮಯದಲ್ಲಿ ಏಕ ಮನಸ್ಸಿನಿಂದ ಪ್ರಿಯನಾದ ಯೇಸುವಿನ ಮುಖವನ್ನು ಹುಡುಕುವುದು ಸುಲಭವಾಗಿರುತ್ತದೆ ಎನ್ನುವ ಸತ್ಯ.
ಮತ್ತು ಕಾಲ ಕಳೆಯುತ್ತಾ ಬಂದಂತೆ ದಿನದ ಸಮಸ್ಯೆಗಳು ಮುತ್ತಿಕೊಳ್ಳುವುದು ಆ ದಿನ. ನಂತರ ನಾವು ಎಷ್ಟೇ ಅಪೇಕ್ಷಿಸಿದರೂ ಆ ದಿನ ಪೂರ್ತಿಯಾಗಿ ನಮ್ಮಿಂದ ಪ್ರಾರ್ಥಿಸಲು ಸಾಧ್ಯವಾಗುವುದೇ ಇಲ್ಲ. ಮುಂಜಾನೆಯ ನಿಶ್ಶಬ್ದವಾದ ಸಮಯದಲ್ಲಿ ದೇವರ ಪಾದದಲ್ಲಿ ಕುಳಿತಿರುವುದಾದರೆ ಆತನ ಮಧುರವಾದ ಶಬ್ದವನ್ನು ನಿಮ್ಮ ಹೃದಯಗಳಲ್ಲಿ ಕೇಳಲಾಗುವುದು ಮತ್ತು ಆತನ ಮಹಿಮೆಯನ್ನು ಕಂಡು ಸಂತೋಷಿಸಲು ಸಾಧ್ಯವಾಗುವುದು. ಆತುರದಿಂದ ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು, ಜ್ಞಾನೋಕ್ತಿ 8ನೇ ಅಧ್ಯಾಯ 17ನೇ ವಾಕ್ಯ ಎಂದು ದೇವರು ಹೇಳುವುದನ್ನು ಈಗಿಲ್ಲಿ ಆಲೋಚಿಸಿ ನೋಡಿರಿ ಪ್ರಿಯರೇ ಈ ವಾಕ್ಯದಲ್ಲಿ. ಮತ್ತು ಒಂದೊಂದು ದಿನವೂ ನೀವು ಸಂಧಿಸಲಿರುವ ಸಮಸ್ಯೆಗಳ ಅವಶ್ಯಕತೆಗಳನ್ನು ಮತ್ತು ನಿಮ್ಮ ಕೊರತೆಗಳನ್ನು ಬಗೆಹರಿಸುವ ಅವಶ್ಯಕತೆಯನ್ನು ಸಂಧಿಸುವ ಆ ದಿನವಿಡೀ ನಿಮ್ಮೊಂದಿಗಿದ್ದು ನಿಮಗೆ ಸಹಾಯ ಮಾಡಲಿರುವ ಪ್ರೀತಿಮಯನಾದ ದೇವರಾದ ಯೇಸು ಕ್ರಿಸ್ತನನ್ನು ಮುಂಜಾನೆಯಲ್ಲಿ ಮೊದಲು ಪ್ರಾರ್ಥನೆಯ ಮೂಲಕ ಭೇಟಿ ಮಾಡಿರಿ ಪ್ರಿಯರೇ. ಆಗ ಬೆಳಿಗ್ಗೆಯಲ್ಲಿ ಮೊದಲನೆಯದಾಗಿ ನೀವು ದೇವರನ್ನು ಸಂಧಿಸಿದರೆ ಆ ದಿನ ಪೂರ್ತಿಯಾಗಿ ಆತನ ಪ್ರಸನ್ನತೆಯನ್ನು ಗ್ರಹಿಸಬಲ್ಲಿರಿ. ನೀವು ಒಂಟಿಯಾಗಿ ಅಲ್ಲ, ನಿಮ್ಮೊಂದಿಗೆ ಸರ್ವಶಕ್ತನಾದ ದೇವರು ಇದ್ದಾನೆ. ಮತ್ತು ಆ ಬೆಳಿಗ್ಗೆಯಲ್ಲಿ ನಾವು ಹೀಗೆ ಪ್ರಾರ್ಥಿಸುವುದಾದರೆ ಸರ್ವಶಕ್ತ ದೇವರು ನಮ್ಮೊಂದಿಗಿರುತ್ತಾನೆ ಪ್ರಿಯರೇ ಎಂಬ ನಂಬಿಕೆಯು, ಹರ್ಷವು, ಧೈರ್ಯವು ಆ ದಿನವೆಲ್ಲ ನಿಮ್ಮೊಳಗೆ ಇರುವುದು. ಆ ದಿನದಲ್ಲಿ ಯಾವುದೇ ಹೋರಾಟವಾದರೂ, ಸಮಸ್ಯೆಗಳಾದರೂ, ಶೋಧನೆಯಾದರೂ, ಅವಶ್ಯಕತೆಗಳಾದರೂ ನಿಮ್ಮನ್ನು ಎದುರಿಸಿ ಬಂದರೆ ನೀವು ಅದನ್ನು ಸುಲಭವಾಗಿ ದಾಟಿ ಹೋಗುವಿರಿ ಹಾಗೂ ಯಾವ ದುಷ್ಟ ಕಾರ್ಯವು ನಿಮ್ಮನ್ನು ಜಯಿಸುವುದಿಲ್ಲ, ಆದರೆ ನೀವು ಅವುಗಳನ್ನು ಜಯಿಸುವಿರಿ ಎನ್ನುವ ಅನುಭವದ ಸತ್ಯ ಪ್ರಿಯರೇ. ಪ್ರತಿದಿನ ನಾವು ಈ ಪ್ರಪಂಚದಲ್ಲಿನ ಮಾನವರನ್ನು ಸಂಧಿಸುವುದಕ್ಕೆ ಮುನ್ನ ನಮ್ಮನ್ನು ಉಂಟು ಮಾಡಿದ, ನಮಗಾಗಿ ತನ್ನ ಪ್ರಾಣವನ್ನು, ಜೀವವನ್ನು ಶಿಲುಬೆಯಲ್ಲಿ, ಕ್ರೂಜೆಯಲ್ಲಿ ಕೊಟ್ಟ, ನಮ್ಮನ್ನು ರಕ್ಷಿಸಿದ ನಮ್ಮ ಪ್ರಿಯ ಯೇಸು ಕ್ರಿಸ್ತನನ್ನು ಸಂಧಿಸುವುದು ತಾನೇ ನಿಜವಾದ ಜೀವಿತ ಪ್ರಿಯರೇ. ಹೌದು, ನಮಗಾಗಿ ತನ್ನ ಪ್ರಾಣವನ್ನು ಶಿಲುಬೆಯಲ್ಲಿ ಕೊಟ್ಟ, ನಮ್ಮನ್ನು ರಕ್ಷಿಸಿದ, ನಮ್ಮನ್ನು ಪ್ರೀತಿಸಿದ, ಪ್ರಾಣ ಕೊಡುವಷ್ಟು ಪ್ರೀತಿಸಿದ ಯೇಸುವನ್ನು ಸಂಧಿಸುವುದು ತಾನೇ ಆತನಿಗೆ ಇಷ್ಟವಾದ ಸಂಗತಿಯಾಗಿರುವುದು ಎನ್ನುವ ಪವಿತ್ರ ಗ್ರಂಥದ ಸತ್ಯ ಪ್ರಿಯರೇ. ಹೀಗೆ ಆದ್ದರಿಂದಲೇ ಮೊದಲು ಬೆಳಗಿನ ಒಂದು ಗಳಿಗೆಯಲ್ಲಿ ಆತನಿಗೆಂದೇ ಸಮರ್ಪಿಸಿಬಿಡೋಣ ಪ್ರಿಯರೇ, ಸಮರ್ಪಿಸಿಕೊಡೋಣ. ಪ್ರಥಮವಾಗಿ ಆತನ ಪಾದದ ಬಳಿ ಹೋಗಿ ಆತನೊಂದಿಗೆ ಮಾತನಾಡಿ, ಯೇಸುವಿನೊಂದಿಗೆ ಆತನ ಶಬ್ದವನ್ನು ಕೇಳಿರಿ ಪ್ರಿಯರೇ. ಹೀಗೆ ದಿನದ ಮೊದಲು ಆತನ ಬಲವನ್ನು ಹೊಂದಿಕೊಳ್ಳಿರಿ.
ಬೆಳಿಗ್ಗೆ ನೀನು ಸಿದ್ಧವಾಗಿದ್ದು ನನ್ನ ಸನ್ನಿಧಿಯಲ್ಲಿ ನಿಂತಿರಬೇಕು. ವಿಮೋಚನಾ ಕಂಡ 34ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ ದೇವರು ಮೋಶೆಗೆ ಹೇಳುತ್ತಾನೆ ಪ್ರಿಯರೇ, ಬೆಳಿಗ್ಗೆ ನೀನು ಸಿದ್ಧವಾಗಿದ್ದು ನನ್ನ ಸನ್ನಿಧಿಯಲ್ಲಿ ನಿಂತುಕೊಂಡಿರಬೇಕು ಎಂದು ಕರ್ತನು ಮೋಶೆಯೊಂದಿಗೆ ಮಾತನಾಡಿದನು. ಆ ಬೆಳಗಿನ ಸಮಯದಲ್ಲಿ ಕರ್ತನು ತಾನೇ ಮೋಶೆಯನ್ನು ಕರೆದು ಅನೇಕ ಕಾರ್ಯಗಳನ್ನು ಕಲಿಸಿಕೊಟ್ಟನು. ಹಾಗೆಯೇ ನಿಮ್ಮೊಂದಿಗೂ ಮಾತನಾಡುವನು, ನಿಮಗೂ ಕಲಿಸಿಕೊಡುವನು ಎನ್ನುವ ವಾಕ್ಯ ಸತ್ಯ ಪ್ರೇರೆ. ಮತ್ತು ನನ್ನಿಂದ ಸಾಧ್ಯವಾ ಇದು ಎನ್ನುವುದಾದರೆ, ನಾವು ಒಂದು ಸನ್ನಿವೇಶ ನೋಡುವುದಾದರೆ, ಶಾಲೆಯಲ್ಲಿ ಕಾಲೇಜಿನಲ್ಲಿ ಓದುತ್ತಿರುವಾಗ ನನಗೆ ನಾನು ಓದಬೇಕಾದ ಪಾಠಗಳು ಅನೇಕವಿರುವುದು. ಆದ ಕಾರಣ ನನ್ನಿಂದ ಪ್ರತಿದಿನವೂ ಮುಂಜಾನೆಯಲ್ಲಿ ಒಂದು ಗಳಿಗೆಯ ಕಾಲ ಪ್ರಾರ್ಥಿಸಲು ಸಾಧ್ಯವೇ? ನಾನು ಬೆಳಗ್ಗೆ 6 ಗಂಟೆಗೆ ನನ್ನ ಕೆಲಸ ಕಾರ್ಯಗಳಿಗಾಗಿ ಹೊರಡಬೇಕಾಗಿದೆ. ನನ್ನಿಂದ ಹೀಗೆ ಪ್ರಾರ್ಥಿಸಲು ಸಾಧ್ಯವೇ ಎಂದು ಅನೇಕರು ಹೇಳ್ತಿರ್ತಾರೆ. ಮತ್ತು ಬೆಳಿಗ್ಗೆ 5 ಗಂಟೆಗೆ ಎದ್ದು ಮನೆ ಕೆಲಸಗಳನ್ನು ಮಾಡಿ ಮುಗಿಸುವುದರೊಳಗೆ 7 ಗಂಟೆಯಾಗಿ ಬಿಡುತ್ತದೆ. ನಂತರ ನಾನು ಆಫೀಸಿಗೆ ಹೋಗಬೇಕಾಗಿರುತ್ತದೆ. ನನ್ನಿಂದ 1 ಗಂಟೆ ಕಾಲ ಪ್ರಾರ್ಥಿಸಲು ಸಾಧ್ಯವೇ ಎಂಬುದು ಇನ್ನೂ ಅನೇಕರ ಸಮಸ್ಯೆ. ಅದು ಪ್ರೇರೆ, ಸಾಧ್ಯ, ನಿಮ್ಮಿಂದಲೂ ಸಾಧ್ಯ 1 ಗಂಟೆ ಕಾಲ ಅನುದಿನ ಪ್ರಾರ್ಥಿಸಲು ಪ್ರೇರೆ. ನೀವು ಇದನ್ನು ಬಯಸುವಾಗ ಆತನು ನಿಮಗೆ ಸಹಾಯ ಮಾಡುತ್ತಾನೆ, ಸಿದ್ಧನಾಗಿದ್ದಾನೆ. ಮುಂಜಾನೆಯಲ್ಲಿ ನೀವು ದೇವರೊಂದಿಗೆ ಒಂಟಿಯಾಗಿರಲು ಬಯಸಬೇಕಾಗಿದೆ. ನಾನು ದಿನವೂ ನನ್ನ ಪ್ರಿಯನಾದ ಯೇಸುವಿನ ಪಾದದಲ್ಲಿ ಒಂಟಿಯಾಗಿರುತ್ತೇನೆ ಎಂದು ತೀರ್ಮಾನಿಸಬೇಕು. ಆಗ ನಿಮ್ಮ ತೀರ್ಮಾನದ ಹಾಗೆ ಪವಿತ್ರಾತ್ಮನು ನಿಮಗೆ ಸಹಾಯ ಮಾಡುವನು. Praise the Lord, hallelujah, thank you Jesus. ಹೀಗೆ ನಿಮ್ಮ ಕೆಲಸ ಕಾರ್ಯಗಳ ನಿಮಿತ್ತ ನೀವು ಬೆಳಗ್ಗೆ 5 ಗಂಟೆಗೆ ಬಸ್ಸು ನಿಲ್ದಾಣದಲ್ಲಿ ಇರಬೇಕೆಂದುಕೊಳ್ಳಿ. ಆಗ ರಾತ್ರಿ ಎಷ್ಟು ಗಂಟೆ ಕಾಲ ತಡವಾಗಿ ಮಲಗಿದರೂ ಮುಂಜಾನೆಯಲ್ಲಿ 4 ಗಂಟೆಗೆಲ್ಲ ಎದ್ದು ಹೊರಟು ಬಿಡುತ್ತೀರಿ. ನನ್ನಿಂದ ಅಸಾಧ್ಯ ಎಂದು ನೀವು ಹೇಳುವುದಿಲ್ಲ. ಕಾರಣ ಆಲೋಚಿಸಿರಿ ಪ್ರಿಯರೇ, ನೀವು ಸಿದ್ಧರಾಗಿರುತ್ತೀರಿ ರಾತ್ರಿಯೇ ಬೆಳಗ್ಗೆಗೋಸ್ಕರ. ಹೇಗಿದ್ದರೂ 4 ಗಂಟೆಗೆ ಏಳಲೇಬೇಕೆಂಬ ನಿರ್ಧಾರ. ಬೆಳಿಗ್ಗೆ 5 ಗಂಟೆಗೆ ಎದ್ದು ಪರೀಕ್ಷೆಗಾಗಿ ಓದಬೇಕೆಂದು ನೆನೆಸುತ್ತೀರಿ. ಅದು ನಿಮ್ಮಿಂದ ಸಾಧ್ಯವಾಗುತ್ತದೆ. ಹಾಗೂ ಬೆಳಿಗ್ಗೆ 5 ಗಂಟೆಗೆ ಎದ್ದು ಪುಸ್ತಕಗಳನ್ನು ತಿರುಗಿಸುತ್ತೀರಿ. ಕಾರಣವೇನು? ನಿಮ್ಮ ನಿರ್ಧಾರವೇ ಹೌದು. ಆಲೋಚಿಸಿರಿ ಪ್ರಿಯರೇ. ಹೀಗೆ ಮಾಡುವುದಾದರೆ ಮುಂಜಾನೆಯಲ್ಲಿ ದೇವರೊಂದಿಗೆ ಒಂದು ಗಳಿಗೆ ಕಾಲ, 1 ಗಂಟೆಯ ಕಾಲ ಆತನ ಸನ್ನಿಧಿಯಲ್ಲಿ ಕಾದುಕೊಂಡಿರಲು ಸಾಧ್ಯ. ಮತ್ತು ಯಾವುದೋ ಒಂದು ವಿಶೇಷ ಔತಣಕ್ಕಾಗಿ ನಿಮ್ಮ ನೆಂಟರ ಮನೆಗೆ ಹೋಗಲು ಬೆಳಿಗ್ಗೆ 5 ಗಂಟೆಗೆ ಹೊರಡಬೇಕೆಂದಿಟ್ಟುಕೊಳ್ಳಿ. ನನ್ನಿಂದ ಸಾಧ್ಯವಾಗುವುದು ಎಂದು ನೀವು ಸುಮ್ಮನೆ ಇರುವುದಿಲ್ಲ.
4 ಗಂಟೆಗೆಲ್ಲ ಎದ್ದು ಕೆಲಸಗಳನ್ನು ಮಾಡಲು ಆರಂಭಿಸುತ್ತೀರಿ. ಕಾರಣವೇನು ಯೋಚಿಸಿರಿ? ನೀವು ಅಪೇಕ್ಷಿಸುವ ಕಾರ್ಯಗಳನ್ನು ಮಾಡುವುದಕ್ಕೆ ಎಷ್ಟೇ ಮುಂಜಾನೆಯಾದರೂ ನಿಮ್ಮಿಂದ ಸಾಧ್ಯವಾಗುವುದು ತಾನೇ? ಹೌದು. ಹಾಗಾದರೆ ಈ ಪ್ರಪಂಚದ ಕಾರ್ಯಗಳಿಗಿಂತಲೂ, ಈ ಪ್ರಪಂಚದ ಕಾರ್ಯಗಳೆಲ್ಲಕ್ಕಿಂತಲೂ ಅತಿ ಅವಶ್ಯವಾದದ್ದು ನಮ್ಮ ಆತ್ಮಿಕ ಜೀವನಕ್ಕಾಗಿ ಯೇಸುವಿನ ಪಾದದಲ್ಲಿ ಕಾಯ್ದಿರುವುದು ಪ್ರೇರೆ. ಅದನ್ನು ಆಲೋಚಿಸಿರಿ, ಅಪೇಕ್ಷಿಸಿರಿ, ದಾಹದಿಂದ ಹುಡುಕಿರಿ. ಒಂದು ದಿನ ನೀವು ದಿನದ 1 ಗಂಟೆಯ ಕಾಲವಾದರೂ ನನ್ನ ಯೇಸುವಿನೊಂದಿಗೆ ಏಕಾಂಗಿಯಾಗಿರುತ್ತೇನೆ ಎಂದು ನಿರ್ಧರಿಸಿರಿ. ಆಗ ದೇವರು ಸಹ ನಿಮ್ಮ ಬಲಹೀನತೆಯಲ್ಲಿ ನಿಮಗೆ ಸಹಾಯ ಮಾಡುವನು ಎನ್ನುವ ಸತ್ಯ. ಮತ್ತು ಆ ದೇವಸೇವಕ ಹೇಳುತ್ತಿದ್ದಾನೆ ಪ್ರೇರೆ, ಒಬ್ಬ ದೇವಸೇವಕ, ನಾನು ಚೆನ್ನೈ ಪಟ್ಟಣದಲ್ಲಿ ಒಂದು ದೇವ ಮಕ್ಕಳ ಮನೆಯಲ್ಲಿ ಇಳ್ಕೊಳ್ಳುವುದುಂಟು. ಆ ಮನೆಯಲ್ಲಿರುವ ಸಹೋದರರು ಕೆಲವು ಸಮಯಗಳಲ್ಲಿ ಬೆಳಿಗ್ಗೆ 5 ಗಂಟೆಗೆಲ್ಲ ಕೆಲಸ ಕಾರ್ಯಕ್ಕಾಗಿ ಆ ಮನೆಯನ್ನು ಬಿಟ್ಟು ಹೊರಟು ಬಿಡುವರು. ಆದರೆ ರಾತ್ರಿ ಎಷ್ಟು ಗಂಟೆಯ ಕಾಲ ತಡವಾಗಿ ಅವರು ಮಲಗಿದ್ದರೂ ಮುಂಜಾನೆಯಲ್ಲಿ ಎದ್ದು ಪ್ರಾರ್ಥಿಸುವ ಶಬ್ದವನ್ನು ನಾನು ಹಲವು ಬಾರಿ ಕೇಳಿದ್ದೇನೆ. ಈ ದಿನಗಳಲ್ಲಿ ಅವರು ದೇವರೊಂದಿಗೆ ಮಾತಾಡಿದ ನಂತರವೇ ಅವರು ತಮ್ಮ ತಮ್ಮ ಕೆಲಸಕ್ಕೆ ಹೊರಡುತ್ತಿದ್ದಾರೆ. ಕಾರಣ, ನಿಮ್ಮ ಕೆಲಸಕ್ಕಿಂತಲೂ, ಮನೆ ಕೆಲಸಗಳಿಗಿಂತಲೂ, ಓದುವುದಕ್ಕಿಂತಲೂ, ವ್ಯಾಪಾರಕ್ಕಿಂತಲೂ, ಸಂಬಳಕ್ಕಿಂತಲೂ ನಿಮಗಾಗಿ ನಮಗಾಗಿ ಶಿಲುಬೆಯಲ್ಲಿ ಕಷ್ಟವನ್ನು ಅನುಭವಿಸಿದ ಯೇಸು ಕ್ರಿಸ್ತನನ್ನು ನಾವು ಅಧಿಕವಾಗಿ ಪ್ರೀತಿಸಬೇಕಾಗಿದೆ ಪ್ರೇರೆ. ಹೀಗೆ ಪ್ರೀತಿಸಿದರೆ ನೀವು ಆತನ ಪಾದದಲ್ಲಿ ಖಂಡಿತವಾಗಿ ತಪ್ಪದೆ ಕೂತುಕೊಳ್ಳುತ್ತೀರಿ ಅಂತ ಕೃಪೆ ಪ್ರಭು ನೀಡುತ್ತಾನೆ. ಮತ್ತು ಮುಂಜಾನೆ ಇನ್ನೂ ಮಬ್ಬಿರುವಾಗಲೇ ಆತನು ಯೇಸು ಕ್ರಿಸ್ತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದನು ಪ್ರೇರೆ. ಮಾರ್ಕನ ಸುವಾರ್ತೆ 1ನೇ ಅಧ್ಯಾಯ 35ನೇ ವಾಕ್ಯದಲ್ಲಿ ನೋಡುತ್ತೇವೆ. Mark Gospel chapter 1 35th word. ಹೀಗೆ ಯೇಸು ಕ್ರಿಸ್ತನು ಒಂದು ಮಾದರಿಯನ್ನು ನಮ್ಮ ಮುಂದೆ ಇಟ್ಟು ಹೋಗಿದ್ದಾನೆ ಪ್ರೇರೆ. ಆತನು ಪ್ರಾರ್ಥಿಸಿದ ಹಾಗೆ ನೀವು ಸಹ ಪ್ರಾರ್ಥಿಸಲು ನಿಮ್ಮನ್ನು ತಗ್ಗಿಸಿಕೊಡಿ. ನಿಮ್ಮಿಂದ ಸಾಧ್ಯ. ಆಮೇನ್. ನಿಮ್ಮಿಂದ ಸಾಧ್ಯ ಪ್ರೇರೆ. ದಿನದ ಒಂದು ಗಳಿಗೆಯ ಕಾಲ ನೀವು ಸಹ ಪ್ರಾರ್ಥಿಸಬಹುದು ಅಂತ ಪ್ರಭು ನಮ್ಮೊಂದಿಗಿದ್ದಾರೆ ಪ್ರೇರೆ, ಕೃಪೆ ನೀಡಲು. ಮತ್ತು ದೇವರೊಂದಿಗೆ ಒಂದು ಗಳಿಗೆ ಮುಂಜಾನೆ ದೇವರೊಂದಿಗೆ ಒಂದು ಗಳಿಗೆ ಕಾಲ ಎನ್ನುವ ಅಂಶದಲ್ಲಿ ನೋಡುವುದಾದರೆ ಹೇಗೆ ಪ್ರಾರ್ಥಿಸುವುದು ಅದು ಪ್ರೇರೆ. ಒಂದು ತಾಸು ಹೇಗೆ ಪ್ರಾರ್ಥಿಸುವುದು, ಯಾವುದಕ್ಕಾಗಿ ಪ್ರಾರ್ಥಿಸಬೇಕೆಂದು ನಿಮಿಷಗಳಲ್ಲಿ ನಾನು ಎಲ್ಲಕ್ಕೂ ಪ್ರಾರ್ಥಿಸಿಬಿಡುವನೆಲ್ಲ ಎಂದುಕೊಳ್ತಾರೆ ಕೆಲವರು. ಒಂದು ಗಂಟೆಯ ಕಾಲ ಹೇಗೆ ಪ್ರಾರ್ಥನೆಯಲ್ಲಿ ನಿರತನಾಗಿರಬೇಕು, ಈ ವಿಷಯವನ್ನೇ ಈ ಸನ್ನಿವೇಶದಲ್ಲಿ ಧ್ಯಾನಿಸೋಣ ಪ್ರೇರೆ. ಮತ್ತು ಪ್ರಾರ್ಥನೆಯೊಂದಿಗೂ ನಾವು ಕೇಳೋಣ ಪ್ರೇರೆ ಇದನ್ನು. ಈ ಒಂದು ಸನ್ನಿವೇಶ ನಿಮ್ಮ ಪ್ರಾರ್ಥನಾ ಜೀವಿತವನ್ನೇ ಮಾರ್ಪಡಿಸುತ್ತದೆ. ದೇವರು ನನಗೆ ಕಲಿಸಿಕೊಟ್ಟಿದ್ದನ್ನು ನನ್ನ ಅನುಭವದೊಂದಿಗೆ ನಿಮಗೆ ಹೇಳಲು ಆಶಿಸುತ್ತೇನೆ. ಸಿದ್ಧರಾಗಿರಿ. ಯಾವ ಒಂದು ಕಾರ್ಯಕ್ಕೂ ಸಿದ್ಧತೆ ಅವಶ್ಯಕತೆಯಾಗಿದೆ ಪ್ರೇರೆ.
ನಾವು ಪ್ರಾರ್ಥನಾ ಬೆಳಗ್ಗೆ ದೇವರೊಂದಿಗೆ 1 ಗಂಟೆಯ ಕಾಲ ಕಳೆಯುವುದರ ಬಗ್ಗೆ ಸಿದ್ಧರಾಗಿರ್ಬೇಕು ಪ್ರಿಯರೇ. ಯಾವ ಒಂದು ಕಾರ್ಯಕ್ಕೂ, ಪ್ರತಿಯೊಂದು ಕಾರ್ಯಕ್ಕೂ ಸಿದ್ಧತೆ ಅವಶ್ಯಕತೆಯಾಗಿದೆ. ಅಂತೆಯೇ ಮುಂಜಾನೆಯ ಸಮಯದಲ್ಲೂ ನಿಮ್ಮನ್ನು ಸಿದ್ಧಗೊಳಿಸುವುದು ಅವಶ್ಯಕವಾದ ಕೆಲಸವಾಗಿರುತ್ತದೆ. ಹಿಂದಿನ ದಿನದಂದು ನಾವು ಈ ದಿನ ಬಂದಿರುತ್ತಲ್ಲ ಪ್ರಿಯರೇ, ಹಿಂದಿನ ದಿನದಂದು ಮುಂಜಾನೆಯ ಪ್ರಾರ್ಥನೆಗಾಗಿ ಹಿಂದಿನ ರಾತ್ರಿಯೇ ನಿಮ್ಮನ್ನು, ನಿಮ್ಮ ಮನಸ್ಸನ್ನು, ಶರೀರವನ್ನು ಸಿದ್ಧಪಡಿಸಿಕೊಳ್ಳಬೇಕು. ಮತ್ತು ರಾತ್ರಿಯಲ್ಲಿ ಅವಶ್ಯವಿಲ್ಲದ ಕಾರ್ಯಗಳಿಗಾಗಿ ಸಮಯವನ್ನು ಕಳೆಯದೆ ಶರೀರಕ್ಕೆ ಬೇಕಾದ ತಕ್ಕ ವಿಶ್ರಾಂತಿಯನ್ನು ಕೊಡಬೇಕು. ಮತ್ತು ಆಗ ತಾನೇ ಮುಂಜಾನೆಯಲ್ಲಿ ಯಾವ ಬೇಸರವಿಲ್ಲದೆ ಏಳಲು ಸಾಧ್ಯವಾಗುವುದು. ಮತ್ತು ಮುಂಜಾನೆಯಲ್ಲಿ ಎಷ್ಟು ಗಂಟೆಗೆ ಎದ್ದು ಪ್ರಾರ್ಥಿಸಬೇಕೆಂದು ಇಷ್ಟಪಡುತ್ತೀರೋ ಆ ಸಮಯವನ್ನು ಮನಸ್ಸಿನಲ್ಲಿಟ್ಟು ರಾತ್ರಿಯಲ್ಲಿ ಮಲಗುವ ಮೊದಲು ಅದಕ್ಕಾಗಿ ಪ್ರಾರ್ಥಿಸಿರಿ. ದೇವರೇ, ಮುಂಜಾನೆಯಲ್ಲಿ 4 ಗಂಟೆಗೆ ಎದ್ದು ನಾನು ಪ್ರಾರ್ಥಿಸಲು ನನಗೆ ಸಹಾಯ ಮಾಡು ನೀನು ಯೇಸುವೆ ಎಂದು ಪ್ರಾರ್ಥಿಸಿರಿ ಪ್ರಿಯರೇ. ಎಂದು ರಾತ್ರಿಯಲ್ಲಿ ಪ್ರಾರ್ಥಿಸಿ ಹಾಸಿಗೆಗೆ ಹೋದರೆ ಸರಿಯಾಗಿ ಬೆಳಗ್ಗೆ 4 ಗಂಟೆಗೆ ನಿಮಗೆ ಎಚ್ಚರವಾಗುವುದು ಅಂತ ಅನುಭವ ಅನೇಕರಿಗೆ ಇದೆ. ಆದರೆ ನಾವು ಪ್ರಾರ್ಥಿಸ್ತಿಲ್ಲ. ಈಗ ನಿರ್ಧಾರ ಮಾಡಿಕೊಂಡು ಬೆಳಿಗ್ಗೆ ಎದ್ದು ಪ್ರಾರ್ಥಿಸ್ತೇನೆಂದು ಸರಿಯಾಗಿ ದೇವರು ಎಬ್ಬಿಸುವ ಸಮಯಕ್ಕೆ ಎಚ್ಚರವಾಗಿರಿ ಪ್ರಿಯರೇ. ಕರೆಕ್ಟು ನೀವು ಹೇಳಿದ ಸಮಯಕ್ಕೆ ದೇವರು ಎಬ್ಬಿಸುತ್ತಾನೆ, ಎಚ್ಚರವಾಗುತ್ತದೆ. ನಿಮಗಿಂತಲೂ ದೇವರು ನಿಮ್ಮ ಪ್ರಾರ್ಥನೆಯ ಬಗ್ಗೆ ಆತನು ಪ್ರೀತಿಯುಳ್ಳವನಾಗಿದ್ದಾನೆ ಎನ್ನುವ ಸತ್ಯ. ನೀವು ಪ್ರಾರ್ಥಿಸಲು ಇಷ್ಟಪಡುವ ಸಮಯಗಳಲ್ಲಿ ಆತನೇ ನಿಮ್ಮನ್ನು ಹುಡುಕಿ ಬರುವುದನ್ನು ನೀವು ಆತ್ಮದಲ್ಲಿ ಗ್ರಹಿಸಲು ನಿಮ್ಮಿಂದ ಸಾಧ್ಯವಾಗುತ್ತದೆ. ಮತ್ತು ಗಡಿಯಾರದ ಅಲಾರಾಮ್ ಇಟ್ಟು ಹಾಸಿಗೆಯಿಂದ ಏಳಬಹುದು. ಹಿಂದಿನ ರಾತ್ರಿಯಲ್ಲಿ ನೀವು ಇವೆಲ್ಲವನ್ನು ಸಿದ್ಧಪಡಿಸಿಕೊಳ್ಳಿರಿ. ಬೆಳಗ್ಗಿನ ಸಮಯದಲ್ಲಿ ಎಚ್ಚರವಾದಾಗ ಪ್ರಾರ್ಥಿಸೋಣ ಎಂದು ಯೋಚಿಸದೆ ಬೆಳಗ್ಗೆ ಒಂದು ನಿರ್ದಿಷ್ಟವಾದ ಸಮಯಕ್ಕೆ ಎದ್ದು ಪ್ರಾರ್ಥಿಸಬೇಕೆಂದು ಮನಸ್ಸಿನಲ್ಲಿ ತೀರ್ಮಾನಿಸಿಕೊಳ್ಳಿರಿ. ಆತ್ಮಿಕ ಜೀವನದಲ್ಲಿ ಈ ರೀತಿಯಾದ ಕ್ರಿಯಾಶೀಲತೆ ಅಗತ್ಯ. ಇದು ನಾವು ದೇವರಲ್ಲಿ ಬೆಳೆಯಲು ಸಾಧ್ಯವಾಗುತ್ತದೆ ಪ್ರಿಯರೇ. ಮತ್ತು ಮುಂಜಾನೆಯಲ್ಲಿ ಎದ್ದ ತಕ್ಷಣ ಹಾಸಿಗೆಯಲ್ಲಿ ಮೊಣಕಾಲನ್ನು ಊರಬೇಡಿರಿ. ಹಾಸಿಗೆಯಲ್ಲಿ ಪ್ರಾರ್ಥಿಸಲು ಪ್ರಾರಂಭಿಸಿದರೆ ಕೆಲವು ನಿಮಿಷಗಳ ನಂತರ ಮತ್ತೆ ಸ್ವಲ್ಪ ಸಮಯ ಮಲಗೋಣ ಎಂಬ ಯೋಚನೆಯು ಉಂಟಾಗುತ್ತದೆ. ಹಾಸಿಗೆಯಲ್ಲಿಯೇ ಪ್ರಾರ್ಥಿಸುವುದು ಕೆಲವು ನಿಮಿಷದ ನಂತರ, ಹಾಸಿಗೆಯಲ್ಲಿಯೇ ಪ್ರಾರ್ಥಿಸುವವರು ಕೆಲವು ನಿಮಿಷದ ನಂತರ ಅವರು ತಮ್ಮನ್ನೇ ಮರೆತು ನಿದ್ರಿಸಲು ಪ್ರಾರಂಭಿಸುತ್ತಾರೆ. ಪುನಃ ಎಚ್ಚರವಾಗಿ ಸಮಯ ನೋಡಿದಾಗ ಅವರ ಪ್ರಾರ್ಥನೆಯ ಸಮಯ ಮುಗಿದು ಹೋಗಿರುತ್ತದೆ. ಆದ್ದರಿಂದ ಮುಂಜಾನೆಯಲ್ಲಿ ಎದ್ದ ತಕ್ಷಣ ಮೊದಲನೇದಾಗಿ ಹಾಸಿಗೆಯನ್ನು ಬಿಟ್ಟು ಏಳಿರಿ. ಇನ್ನು ನಾನು ಮಲಗಲಿಕ್ಕೆ ಹೋಗುವುದಿಲ್ಲ ಎಂಬ ಮನಸ್ಸು ನಿಮ್ಮೊಳಗೆ ಬಂದು ಬಿಡಬೇಕು. ಹೌದು ಪ್ರಿಯರೇ, ಅಂತ ಕೃಪೆ ಪ್ರಭು ನಿಮಗೆ ನೀಡಲಿ. ತರುವಾಯ ಹಲ್ಲನ್ನು ಉಜ್ಜಿ ಮುಖವನ್ನು ತೊಳೆದು ನಿಮ್ಮನ್ನು ಸಿದ್ಧಪಡಿಸಿಕೊಳ್ಳಬೇಕು. ಯಾಕೆಂದರೆ ಒಬ್ಬ ಗಣ್ಯ ವ್ಯಕ್ತಿಯನ್ನು ನೀವು ನೋಡಬೇಕಾದರೆ ಹಾಗೆಯೇ ಹಾಸಿಗೆಯಿಂದ ಎದ್ದು ಹೋಗುವುದಿಲ್ಲ ತಾನೇ. ನಿಮ್ಮನ್ನು ಸಿದ್ಧಪಡಿಸಿಕೊಂಡು ಚೊಕ್ಕಟವಾಗಿದ್ದು ಅವರನ್ನು ಭೇಟಿ ಮಾಡುವಿರಿ ಅಲ್ಲವೇ?
ಹಾಗೆಯೇ ಈಗ ನೀವು ಸಂಧಿಸಲು ಹೋಗುತ್ತಿರುವುದು ಸಾಧಾರಣ ವ್ಯಕ್ತಿಯನ್ನಲ್ಲ, ಆತನು ದೇವಾದಿ ದೇವರು, ಈ ಲೋಕದ ಸೃಷ್ಟಿಕರ್ತನು ಮತ್ತು ಸರ್ವಶಕ್ತನೂ ಆಗಿದ್ದಾನೆ. ಹೀಗಿರುವಾಗ ದೇವರನ್ನು ಸಂಧಿಸಲು ನಿಮ್ಮನ್ನು ಸಿದ್ಧಪಡಿಸಿಕೊಳ್ಳುವುದು ಎಷ್ಟು ಅವಶ್ಯಕವಾಗಿದೆ ಎಂದು ಆಲೋಚಿಸಿ ನೋಡಿರಿ ಪ್ರಿಯ ದೇವರ ಮಕ್ಕಳೇ, ವಿಶ್ವಾಸಿಗಳೇ, ಸೇವಕರೇ. ಹೀಗೆ ಆ ಬೆಳಗಿನ ಮುಂಜಾನೆ ಸಮಯದಲ್ಲಿ ನಾವು ಬೇಗ ಬೇಗ ಎದ್ದ ತಕ್ಷಣ ಹಲ್ಲು ಉಜ್ಜಿ ಮುಖ ತೊಳೆಯುವಾಗ ನಿಮ್ಮ ತೂಕಡಿಕೆ ಹೋಗಿ ಒಂದು ರೀತಿಯ ಕುತೂಹಲವು ನಿಮ್ಮೊಳಗೆ ಬರುವುದನ್ನು ನೀವು ನೋಡುತ್ತೀರಿ. ಮತ್ತು ಪ್ರಾರ್ಥಿಸುವ ಸ್ಥಳ, ಮುಂಜಾನೆ ದೇವರೊಂದಿಗೆ ಒಂದು ಗಳಿಗೆ ಕಾಲ ಕಳೆಯುವಾಗ ಪ್ರಾರ್ಥಿಸುವ ಸ್ಥಳ, ಪ್ರಾರ್ಥನೆಗಾಗಿ ಒಂದು ನಿರ್ದಿಷ್ಟವಾದ ಸ್ಥಳವನ್ನು ಸಿದ್ಧಪಡಿಸುವುದು ಒಳ್ಳೆಯದು ಪ್ರಿಯರೇ. ಅನುಕೂಲವಿದ್ದರೆ ನಿಮ್ಮ ಮನೆಯಲ್ಲಿಯೇ ಒಂದು ಕೋಣೆಯನ್ನು ಪ್ರಾರ್ಥನೆಗಾಗಿ ಇಡಬಹುದು. ಹಾಗಿಲ್ಲದ ಪಕ್ಷದಲ್ಲಿ ಒಂದು ಕೋಣೆಯಲ್ಲಿ ಒಂದು ಪ್ರಾರ್ಥನೆಗಾಗಿ ಮೂಲೆಯನ್ನು ಪ್ರತ್ಯೇಕಿಸಬಹುದು. ಹೌದು ಪ್ರಿಯರೇ. ಒಂದು ಸಾರಿ ನನಗೆ ಗೊತ್ತಿರುವ ಒಂದು ದೇವ ಜನರ ಮನೆಗೆ ಹೋಗಿದ್ದೆನು. ಅಲ್ಲಿ ವರಾಂಡದಲ್ಲಿ ಒಂದು ಮೂಲೆಯಲ್ಲಿ ಪರದೆಯನ್ನು ಹಾಕಿ ಒಳಗಿನ ಸ್ಥಳವನ್ನು ಕಾಣದಂತೆ ಇಟ್ಟಿದ್ದರು. ಅದು ಒಂದು ಚಿಕ್ಕ ಕೋಣೆಯಂತೆ ತೋರಿತು. ಇದು ಏನು ಎಂದು ಕೇಳಿದೆ. ಅದಕ್ಕೆ ಅವರು, ನಮ್ಮ ಮನೆ ಬಹು ಚಿಕ್ಕದು, ಒಂದು ಕೋಣೆ ಮಾತ್ರವಿದೆ, ನಾವು ಒಂಟಿಯಾಗಿ ಪ್ರಾರ್ಥಿಸಲು ಸ್ಥಳವಿಲ್ಲ, ಆದ್ದರಿಂದ ಒಂದು ಪರದೆಯನ್ನು ಹಾಕಿ ಕೋಣೆಯನ್ನು ಮಾಡಿದ್ದೇವೆ. ನಾನು ಇಲ್ಲವಾದರೆ ನನ್ನ ಮಕ್ಕಳು ಒಂಟಿಯಾಗಿ ಪ್ರಾರ್ಥಿಸಲು ಬಯಸಿದರೆ ಅದರಲ್ಲಿ ಹೋಗಿ ಮೊಣಕಾಲೂರಿ ಪ್ರಾರ್ಥಿಸುತ್ತೇವೆ. ನಾವು ಪ್ರಾರ್ಥಿಸಲು ತೊಡಗಿದಾಗ ಯಾರ ತೊಂದರೆಯೂ ಇರುವುದಿಲ್ಲ ಎಂದು ಹೇಳಿದರು. ಹೌದು ಪ್ರಿಯರೇ, ನೀವು ಸಹ ಹೀಗೆ ಮಾಡಿಕೊಳ್ಳಬಹುದು. ಪ್ರಾರ್ಥನೆಗಾಗಿ ಒಂದು ಸ್ಥಳವನ್ನು ಸಿದ್ಧಪಡಿಸಿದರೆ ಆ ಪ್ರಾರ್ಥನೆ ಜೀವಿತದಲ್ಲಿ ಅಧಿಕ ಆಸಕ್ತಿ ಉಂಟಾಗುತ್ತದೆ. ಹೀಗೆ ಒಂದು ಸ್ಥಳದಲ್ಲಿ ಪ್ರಾರ್ಥಿಸಿದರೆ ಮಾತ್ರ ದೇವರು ಉತ್ತರ ಕೊಡುತ್ತಾನ ಎನ್ನುವ ತಪ್ಪಾದ ಚಿಂತನೆಗೆ ಸ್ಥಳ ಕೊಡಬೇಡಿರಿ. ಹೌದು ಪ್ರಿಯರೇ, ಯಾವ ಸ್ಥಳದಲ್ಲಿ ಆದರೂ ಯಾವ ಸಮಯದಲ್ಲಿ ಆದರೂ ಪ್ರಾರ್ಥಿಸಿದರೂ ಕೂಡ ದೇವರು ಪ್ರಾರ್ಥನೆಯನ್ನು ಕೇಳುತ್ತಾನೆ. ನಮ್ಮ ಪ್ರಾರ್ಥನಾ ಜೀವಿತದಲ್ಲಿ ಬೆಳೆಯಲು ಕೆಲವು ಮುಖ್ಯಾಂಶಗಳನ್ನು ಕೈಗೊಂಡರೆ ಒಳ್ಳೆಯದು ಪ್ರಿಯರೇ. ಇದು ಪ್ರಾರ್ಥನಾ ಜೀವಿತಕ್ಕೆ ಸಹಾಯಕವಾಗಿರುತ್ತದೆ. ಯೇಸು ಕ್ರಿಸ್ತನು ಸಹ ಪ್ರಾರ್ಥಿಸಲು ಕೆಲವು ಸ್ಥಳಗಳನ್ನು ಆರಿಸಿಕೊಂಡನು. ಅಡವಿಯ ಸ್ಥಳದಲ್ಲಿ ಪ್ರಾರ್ಥಿಸಿದನು. ಮಾರ್ಕನ ಸುವಾರ್ತೆ 1ನೇ ಅಧ್ಯಾಯ 35ನೇ ವಾಕ್ಯದಲ್ಲಿ ನೋಡುತ್ತೇವೆ. ಬೆಟ್ಟದ ತುದಿಯಲ್ಲಿ ಪ್ರಾರ್ಥಿಸಿದನು. ಮತ್ತಾಯನ ಸುವಾರ್ತೆ 14ನೇ ಅಧ್ಯಾಯ 23ನೇ ವಾಕ್ಯದಲ್ಲಿ ನೋಡುತ್ತೇವೆ. ತೋಟದಲ್ಲಿ ಹೋಗಿ ಪ್ರಾರ್ಥಿಸಿದನು. ಮತ್ತಾಯನ ಸುವಾರ್ತೆ 26ನೇ ಅಧ್ಯಾಯ 26ನೇ ವಾಕ್ಯದಲ್ಲಿ ನೋಡುತ್ತೇವೆ. ನೀವು ಸಹ ಯೇಸುವಿನೊಂದಿಗಿರಲು ಒಂದು ಸ್ಥಳವನ್ನು ಸಿದ್ಧಪಡಿಸಿಕೊಳ್ಳಿರಿ ಪ್ರಿಯ ದೇವರ ಮಕ್ಕಳೇ. ನೀವು ಹಾಗೂ ನಿಮ್ಮ ಬೆಳಗಿನ ಪ್ರಾರ್ಥನೆ ಜೀವಿತ ಆಶೀರ್ವಾದಕರವಾಗಿರುತ್ತದೆ. ದೇವರ ಸಂಬಂಧಕ್ಕೆ ಪಾತ್ರರಾಗುತ್ತೀರಿ. ಅನೇಕರನ್ನು ದೇವರ ಮಕ್ಕಳನ್ನಾಗಿಸಲು ಸಾಧ್ಯವಾಗುತ್ತದೆ. ಹೀಗೆ ದೇವರೊಂದಿಗೆ ಮುಂಜಾನೆಯಲ್ಲಿ ಒಂದು ಗಳಿಗೆ ಕಾಲ ಅಥವಾ ಒಂದು ಗಂಟೆ ಕಾಲ ಕಳೆಯುವುದು ಬಗ್ಗೆ ಧ್ಯಾನಿಸ್ತಿದ್ದೇವೆ ಪ್ರಿಯರೇ. ಮತ್ತು ಮುಂದೆ ನೋಡೋದಾದರೆ ಒಂದನೇದಾಗಿ ಸ್ಥಳ ಸಿದ್ಧ ಮಾಡಿಕೊಳ್ಬೇಕು ಪ್ರಿಯರೇ. ನೀವು ಹಾಗೂ ನಿಮ್ಮ ಸತ್ಯವೇದವನ್ನು ನಿಮ್ಮೊಂದಿಗೆ ಇಟ್ಟುಕೋಬೇಕು.
ಮುಂಜಾನೆಯಲ್ಲಿ ನೀವು ಪ್ರಾರ್ಥಿಸುವಾಗ ನಿಮ್ಮ ಸತ್ಯವೇದವು ಸಹ ನಿಮ್ಮೊಂದಿಗಿರಬೇಕು. ನೀವು ಮಾತ್ರ ದೇವರೊಂದಿಗೆ ಮಾತನಾಡುವುದೆಂದಲ್ಲ, ಆತನೂ ಸಹ ನಿಮ್ಮೊಂದಿಗೆ ಮಾತನಾಡಲು ಅವಕಾಶ ಕೊಡಬೇಕು. ತನ್ನ ವಾಕ್ಯವಾದ ಸತ್ಯವೇದದ ಪವಿತ್ರ ಗ್ರಂಥ ಬೈಬಲ್ ಮುಖಾಂತರ ಆತನು ನಿಮ್ಮೊಟ್ಟಿಗೆ ಮಾತನಾಡುವನು. ಆದ್ದರಿಂದ ನಿಮ್ಮ ಪ್ರಾರ್ಥನೆಯಲ್ಲಿ ಮುಖ್ಯವಾದ ಒಂದು ದೇವರ ವಾಕ್ಯ ಸತ್ಯವೇದದ ಪವಿತ್ರ ಗ್ರಂಥದ ಬೈಬಲ್ ವಾಕ್ಯವನ್ನು ಧ್ಯಾನಿಸುವುದು ಒಳ್ಳೆಯದು. ಮುಂಜಾನೆಯಲ್ಲಿ ಎದ್ದು ನಂತರ ಸತ್ಯವೇದವನ್ನು ಹುಡುಕಬೇಡಿರಿ, ಪವಿತ್ರ ಗ್ರಂಥವನ್ನು ಬೈಬಲನ್ನು ಎದ್ದು ಹುಡುಕಬಾರದು. ರಾತ್ರಿಯಲ್ಲೇ ನಿಮ್ಮ ಹಾಸಿಗೆಯ ಹತ್ತಿರ ಅದನ್ನಿಟ್ಟು ಮಲಗಿಕೊಳ್ಳಿರಿ. ಹೌದು ಪ್ರಿಯರೇ, ಈಗ ನೀವು ಸಿದ್ಧರಾಗಿದ್ದೀರಿ. ಮುಂಜಾನೆಯಲ್ಲಿ ಎದ್ದು ನಿಮ್ಮನ್ನು ಸಿದ್ಧಪಡಿಸಿಕೊಂಡು ನಿಮ್ಮ ಸತ್ಯವೇದ ಪವಿತ್ರ ಬೈಬಲ್ನೊಂದಿಗೆ ಮೊಣಕಾಲೂರಿ ಪ್ರಾರ್ಥಿಸಿರಿ. ಒಂದು ಗಳಿಗೆಯ ಕಾಲ ಹೇಗೆ ಪ್ರಾರ್ಥಿಸುವುದು? ನಿಮ್ಮ ಪ್ರಾರ್ಥನಾ ಸಮಯವನ್ನು ಮೂರು ಭಾಗವನ್ನಾಗಿ ವಿಂಗಡಿಸಿಕೊಳ್ಳಿರಿ ಪ್ರಿಯರೇ. ಒಂದು ಗಳಿಗೆಯ ಕಾಲ ಹೇಗೆ ಪ್ರಾರ್ಥಿಸುವುದು ಎಂದು ವಿವರ ನೋಡುವುದಾದರೆ ಮೂರು ವಾಕ್ಯಗಳಲ್ಲಿ ನಿಮ್ಮ ಪ್ರಾರ್ಥನಾ ಸಮಯವನ್ನು ಮೂರು ಭಾಗವನ್ನಾಗಿ ವಿಂಗಡಿಸಿಕೊಳ್ಳಿರಿ. ಒಂದನೆಯದಾಗಿ, ಮೊದಲ 20 ನಿಮಿಷಗಳಲ್ಲಿ ಸ್ತುತಿಸಿ ಕೀರ್ತಿಸಿರಿ ಪ್ರಿಯರೇ ದೇವರನ್ನು. ನಂತರ 20 ನಿಮಿಷಗಳವರೆಗೂ ಸತ್ಯವೇದ ಪವಿತ್ರ ಗ್ರಂಥ ಬೈಬಲನ್ನು ಧ್ಯಾನ ಮಾಡಿರಿ. ಇನ್ನು ಕೊನೆಯ 20 ನಿಮಿಷಗಳಲ್ಲಿ ಪ್ರಾರ್ಥಿಸಿರಿ. ಹೌದು ಪ್ರಿಯರೇ, ಮೊದಲ 20 ನಿಮಿಷಗಳಲ್ಲಿ ಸ್ತುತಿಸಿ ಕೀರ್ತಿಸಿರಿ ದೇವರನ್ನು. ಎರಡನೇ 20 ನಿಮಿಷಗಳಲ್ಲಿ ಸತ್ಯವೇದ ಪವಿತ್ರ ಗ್ರಂಥ ಬೈಬಲನ್ನು ಧ್ಯಾನ ಮಾಡಿರಿ, 40 ನಿಮಿಷ ಆಯಿತು. ಕೊನೆಯ 20 ನಿಮಿಷಗಳಲ್ಲಿ ಅನೇಕ ವಿಷಯಗಳಿಗಾಗಿ ದೇವರ ವಾಕ್ಯಾನುಸಾರ ಪ್ರಾರ್ಥಿಸಿರಿ ಪವಿತ್ರಾತ್ಮ ಸಹಾಯದಿಂದ. 1 ಗಂಟೆ ಆಗುತ್ತದೆ. ಹೀಗೆ ನಾವು 1 ಗಂಟೆ ದೇವರೊಂದಿಗೆ ಪ್ರತಿದಿನ ಕಳೆಯಲು ಸಾಧ್ಯವಾಗುತ್ತದೆ ಪ್ರಿಯರೇ. ಬನ್ನಿ ಪ್ರಿಯರೇ, ಈ ವಾಕ್ಯವನ್ನು ಮುಕ್ತಾಯ ಮಾಡಿಕೊಳ್ಳೋಣ, ಪ್ರಾರ್ಥಿಸಿ. ತಂದೆಯೇ, ಸರ್ವಶಕ್ತ ದೇವರೇ, ಅದ್ಭುತ ಸ್ವರೂಪನೇ, ಪರಿಶುದ್ಧನೇ, ವಾಕ್ಯವನ್ನು ಕೇಳಿದವರು ಸ್ವಾಮಿ, ನಾವು ಕೂಡ ನಿಮ್ಮಂತೆ ಪ್ರಾರ್ಥನೆಯ ಸ್ಥಳವನ್ನು ಏರ್ಪಡಿಸಿಕೊಳ್ಳಲು, ಅದು ಮನೆಯಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಅದರಲ್ಲಿ ನಾವು ಶ್ರದ್ಧೆಯಿಂದ ಆಸಕ್ತಿಯಿಂದ ಪಾಲ್ಗೊಂಡು ನಿಮ್ಮ ವಾಕ್ಯಾನುಸಾರ ನಡೆದು ಜೀವಿಸಲು ಸಹಾಯ ಮಾಡಿರ್ತಂದೆ. ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬ ಮಗ ಮಗಳನ್ನು ಮುಂಜಾನೆಯಲ್ಲಿ ದೇವರೇ ನಿಮ್ಮೊಂದಿಗೆ ಒಂದು ಗಳಿಗೆಯ ಕಾಲ, 1 ಗಂಟೆಯ ಕಾಲ ಕಳೆಯುವಂತೆ, ನಿಮ್ಮ ಮಗ ಮಗಳು ಆಗುವಂತೆ, ಲೋಕವನ್ನು, ಶರೀರವನ್ನು, ಪಿಶಾಚಿಯನ್ನು, ಮರಣವನ್ನು ಜಯಿಸಲು ಕೃಪೆ ನೀಡಬೇಕೆಂದು.